ಮಾಡ್ತೀವಿ. ಮೊಹಮ್ಮದ್ ಪೈಗಂಬರ್ ಸಲುವಾಗಿ ನಾವು ಜೀವ ಕೊಡ್ತೀವಿ. ನಾವು ಒಬ್ಬರೇ ಇಲ್ಲ, ಪೂರಾ ದೇಶ ಜೀವ ಕೊಡ್ತೈತಿ. ಮರ್ಯಾದಿಲಿಂದ ಚಂದಾಗಿ ಮಾತಾಡಿದ್ರೆ ಚಲೋ. ಮುಸ್ಲಿಮ್ರಿಗೆ ಏ ಪಾಕಿಸ್ತಾನ ಪಾಕಿಸ್ತಾನ ನಾವು ಹೋಗಿ ಹೋಗಿಲ್ಲ, ನಾವು ಇಲ್ಲೇ ಅದೀವಿ. ಎಂಟ್ನೂರು ವರ್ಷದಿಂದ ನಮ್ಮ ಮುತ್ಯ ಮುತ್ಯಂದ ಆಸ್ತಿ ನಾವು ಬಿಜಾಪುರದ್ದು ತೋರಿಸ್ತೀವಿ. ಅವ ಬಿಜಾಪುರದಿದ್ರ ಹೇಳವ. ಉಳ್ಕಿ ಪಂಚಮಶಾಲಿ ಹಿಂದೂ ಮಂದಿ ಎಲ್ಲ ಹಿಂದೂ ಮಂದಿಗೆ ಯಾರು ಹೇಳ? ಬಸನಗೌಡ ಒಬ್ಬನೇ ಹೇಳಿಕ, ಅವಂಗೆ ಹೇಳಿಕತ್ತೀವಿ ನಾವು. ಅವಂದ ಆಸ್ತಿ ಆರ್ನೂರು ವರ್ಷದಿಂದ ತೋರ್ಸಿದ್ರ ನಾ ಊರ್ ಬಿಟ್ಟು ಹೋಗ್ತೀನಿ ಬಿಜಾಪುರ ಸಿಟಿದು. ಇಲ್ಲಿಕಂದ್ರ ನಾ ತೋರಿಸ್ತೀನಿ ನಮ್ಮ ಆಸ್ತಿ. ಇಲ್ಲಿ ಇದ್ದಿದ್ದು ನಮ್ಮ ಮುತ್ಯ ಮುತ್ಯ ಅಂದಿದ್ದಾರೆ, ನಾವು ಆಸ್ತಿ ತೋರಿಸ್ತೀವಿ. ಅವ ನಮ್ಮ ಪಾಕಿಸ್ತಾನ ಹೋಗ್ರಿ ಅಂತಾನ. ಪಾಕಿಸ್ತಾನ ಮಂದಿ ಏನ್ ನಿನ್ನ ಅಪ್ಪಂದು ಊರದ ಎಲ್ಲಾರ್ಗೇನು ಕೊಂಡ ತಗೊಂಡು ಏನು ಊರ್ಕ? ಸುಮ್ಮ ಬರೇ ರಾಜಕೀಯ ಮಾಡೋದು, ಇಲೆಕ್ಷನ್ ಸಲುವಾಗಿ ಜಾತಿ ಸಲುವಾಗಿ ಮಾಡ್ಬೇಕು. ಅದು ಮುಂಜಾನೆಯಲ್ಲಿ ಸಂಜೆ ತನ ಮುಸ್ಲಿಮ್ರಿಗೆ ಬೈದು ಎಲ್ಲಾರ್ಗು ಬೈದು ಏನಾರೇ ತಿಳ್ತಿ. ಮುಸ್ಲಿಂ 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 ಅನ್ನೋದು ಬೈಯೋದು ಎಲ್ಲ ಮಾಡೋದು, ಎಲ್ಲಿ ಬೇಕಾದಲ್ಲಿ ಜಾತಿ ಮಾಡೋದು, ಇದು ಬಿಟ್ಟು ಅಭಿವೃದ್ಧಿ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ.
ಬಟ್ ನೀವ್ ಏನಾರ ಅವ್ರ ಮ್ಯಾಗ ಹಲ್ಲೆ ಎಲ್ಲ ಮಾಡ್ಲಿ ಅನ್ನೋ ಉದ್ದೇಶದಿಂದ ಕಾಯ್ಲಿಕತ್ತಾರ ಏನು?
ಅವರು ಪಾರ್ಟಿಲಿಂದ ಹೊರಗೆ ಹಾಕ್ಯಾರ. ಈಗ ನಮ್ಮ ಹುಜೂರ್ ಮೊಹಮ್ಮದ್ ಸಲಾ ಸಲಂ ಬೈದ್ರ ಯಾರು ಬಿಡಂಗಿಲ್ಲ. ಅವ್ರಗ ಏನಾರೇ ಮಾಡ್ಲಿ ಮತ್ ನಾ ಪಾರ್ಟ್ಯಾಗ ಬರ್ಲಿ ಅಂತ ಬೈಲಾಕತ್ತಾರ. ಇದು ಮತ್ತೊಮ್ಮೆ ಹೇಳಿಕತ್ತೀವಿ, ನಿಮ್ಮ ಮನೆ ತನ ನಾವು ಬರ್ತೀವಿ. ಇದರ ಮ್ಯಾಗ ನೀವು ನಮ್ಮ ಹುಜೂರ್ ಮೊಹಮ್ಮದ್ ಸಲಾ ಸಲಂ ಅವ್ರ ಹೆಸರು ತೆಗೆದ್ರೆ ಈಗ ಹೇಳಿಕತ್ತೀವಿ. ಯಾಕಂದ್ರೆ ಅವ್ರ ಸಲುವಾಗಿ ನಾವು ಜೀವ ದೇಶನೂ ಬಿಟ್ಟು ಹೋಗ್ತೀವಿ. ಅಂಥವ್ರು ನಮ್ಮ ಹುಜೂರ್ ಮೊಹಮ್ಮದ್ ಸಲಾ ಸಲಂ ಎಲ್ಲಾ ದೇಶದೊಳಗದ ಮೊಹಮ್ಮದ್ ಪೈಗಂಬರ್ ಅವರು. ಅವ್ರು ಬರೇ ಹೆಸರು ತಗೊಂಡ್ರೆ ನಾವು ನಾವು ತ್ಯಾಗ ಮಾಡ್ತೀವಿ. ಅಂಥವ್ರಿಗೆ ಹೇಳೋದು ಮಾಡೋದು ಮಾಡಿದ್ರೆ ಮತ್ತೆ ಹುಷಾರ್ಲಿಂದ ಮಾಡ್ರಿ. ಇವ ಮೊದಲು ತೋರಿಸ್ಬೇಕು ನಮ್ಗೆ. ಮರ್ಯಾದೆ ಕೊಟ್ಟು ಹೇಳಿಕತ್ತೀವಿ. ಅವ ಮರ್ಯಾದಿಲಿಂದ ಇದ್ರೆ ಚಲೋ. ಈಗ ಬರೇ ಮುಸುಲ್ರಿಗೆ ಬೈದೈತ್ ನನ್ ಬೈಲಿ, ಜಾತಿ ಭೀತಿ ಜಗಳ ಮಾಡಿದ್ರ ನನ್ ಕೂಡ ಮಾಡ್ಲಿ. ಏ ನೀವು ಎಲ್ಲಾರು ಗಟ್ಟಾಗ್ರಿ, ನೀವು ಎಲ್ಲಾರು ಜಗಳ ಮಾಡ್ರಿ, ಅವ್ರ ಮಕ್ಕಳಿಗೆ ಸಾಲಿ ಕಲೀರಿ, ವಿದ್ಯಾಭ್ಯಾಸ ಮಾಡ್ರಿ, ನೀವೇನಾರ ಅವ್ರಿಗೆ ಅಭಿವೃದ್ಧಿ ಮಾಡ್ರಿ, ಫ್ಯಾಕ್ಟ್ರಿ ಮಾಡ್ರಿ. ಅದು ಬಿಟ್ಟು ನೀವು ಒಗ್ಗಟ್ಟಾಗ್ರಿ, ನೀವು ಜಗಳ ಮಾಡ್ರಿ, ಏನ್ ಸುಟ್ಟ ಜೆಂಡಾ ಇರಸ್ದ ಎಲ್ಲ ಮಾಡ್ದ ಇನ್ನ ಎಷ್ಟರೇ ಜಗಳ. ಪಾರ್ಟಿಲಿಂದರೇ ಹೊರಗೆ ಹಾಕ್ಯಾರ, ರಾಜಕೀಯರೇ ಮಾಡ ಬರೇ ರಾಜಕೀಯ ಹಿಂದೂ ಮುಸಲ್ಮಾನ್ ಹಿಂದೂದು ಓಟ್ ತಗೋರಿ, ನೀವು ಕೆಲ್ಸ ಮಾಡಿ ಅಭಿವೃದ್ಧಿ ಮಾಡಿ, ಅವ್ರ ನೌಕರಿ ಹಚ್ಚಿರಿ, ಅವ್ರ ಫ್ಯಾಕ್ಟ್ರಿ ತೆಗೀರಿ, ಏನಾರೇ ಉದ್ಯೋಗ ಕೊಡ್ರಿ. ಅದು ಬಿಟ್ಟು ಮುಂಜಾನೆ ಎದ್ಕೂಳೆ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್, ಏನೋ ಅವ್ನಿಗೆ ಬುದ್ಧಿಯರೇ ಅದ, ಹ್ಯಾಂಗರೇ ಅರಸ್ ಕೊಟ್ಟ, ಹ್ಯಾಂಗೆಲ್ಲ ಬೋಗಸ್ ಅರಸ್ ಬಂದ ಬಂದ.
ಸೆಟ್ಟಿಂಗ್ ಮಾಡ್ಕೊಂಡನ್ರಿ ಅವ
ಯಾರು?
ಹೈಕೋರ್ಟ್ದೊಳಗ. ನನ್ನ ಬಲ್ಲಿ ಪ್ರೂಫ್ ಅದ, ಪ್ರೂಫ್ ಆಗಿ ನಿಮ್ ಮಿಷಿನ್ ನಾನೇ ತರಿಸ್ತೀನಿ. ಎಲ್ಲಾ ಕಡೆ ಡಬಲ್ ಇದ್ದಿದ್ದು ಎಲ್ಲಿಂದ ಬಾಲ್ಕಿಲಿಂದ ಬಂದವ, ಬಿದರ್ಲಿಂದ ಬಂದವ, ಅದು ಡಬಲ್ ಇರ್ಲಿಕ್ಕಂದ್ರ ನೀವು ನಾ ಊರೇ ಬಿಟ್ಟು ಹೋಗ್ತೀನಿ, ನನ್ನ ಆಸ್ತಿ ಬಿಟ್ಟು. ಪ್ರೂಫ್ ಮಾಡ್ತೀನವ. ಯಾ ಯಾವ ಇಲ್ಲ ಅಂತ ನನ್ನ ಬಲ್ಲಿ ಕರ್ಕೊಂಬರ್ರಿ, ಒಯ್ದು ನಿಮ್ಗೆ ಮುಂದ್ ಕುಂದರ್ಸಿ ಮಾಡಿಸ್ಕೊಡ್ತೀನಿ.
ಹೈಕೋರ್ಟ್ನ್ಯಾಗ that was challenge before the Supreme Court.
ಟಿಕ್ಮಿಕ್ ಮಾಡ್ಯಾರಿ, ಒಂದ್ ಸಹಿ ಮಾಡಿ, ಬರೇ ಒಂದ್ ಸಹಿ ಇಲ್ಲ ಅಂತ
Technical technique
ಬೈಲಾಕ ಬರೇ ಮಕ್ಳು ಅಂತಾನ. ನಮ್ಮ ಹುಜೂರ್ ಸಲ್ಲಲ್ಲ ಸಲಾಮ್ಕ ಅವ್ರ ಸಲುವಾಗಿ ನಾವು ಜೀವ ಕೊಡ್ತೀವಿ. ಸಲ್ಲಲ್ಲ ಸಲಾಮ್ ಬೈಯುದ ಅವ್ನ್ ಅವನ ಅಪ್ಪನ ಮನೆದೇನ್ರಿ, ಅವ ಎಲ್ಲಿ ಹುಟ್ಟ್ಯಾನ ಎಲ್ಲಿ ಮಾಡ್ಯಾನ ಅದು ನೋಡ್ಲಿ, ಮಂದಿಗೇನು ಹುಟ್ಟಿದ್ ಕೇಳ್ತಾನ.
ಇದೇ ಬೈದರ ಸಂಬಂಧ ಭಾರತ
ಇಪ್ಪತ್ನಾಲ್ಕು ತಾರೀಕು ಪೂರ್ವ ಮೀಟಿಂಗ್ ಮಾಡಿ ಹದಿನೈದು ತಾರೀಕಿತ್ತು ಅದು ಕ್ಯಾನ್ಸಲ್ ಮಾಡಿವಿ. ಇಪ್ಪತ್ಮೂರು ಇಪ್ಪತ್ನಾಲ್ಕು ತಾರೀಕು ಮಾಡ್ತೀವಿ.
ರಾಜ್ಯದ ಮುಖಂಡರು ಯಾರು ಬರ್ತಾರೆ?
ವಿಚಾರ
ಯಾರ್ಯಾರು ಬಂದು ಎಲ್ಲಾರು ಕರಿತೀವಿ, ಯಾರ್ಯಾರು ಬರ್ತಾರ ಬಂದು ಎಲ್ಲಾರು ನಮ್ಮ ಎಲ್ಲಾ ಕಾಸ್ಟ್ ಮಂದಿ ತಗೊಂಡು ನಾವು ಮಾಡ್ತೀವಿ.
ಇಪ್ಪತ್ಮೂರು ಇಪ್ಪತ್ನಾಲ್ಕು ಇನ್ನ ಫಿಕ್ಸ್ ಮಾಡಿಲ್ಲ.
ಎರಡು ಇನ್ನ ಪೂರ್ವ ಮೀಟಿಂಗ್ ಮಾಡ್ತೀವಿ. ಅದು.